ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ AcharyaBalasubrahmanyam ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಒಂದು ವಿಶೇಷವಾದಂತಹ ಮಾಸ, ಹಬ್ಬಗಳ ಸರಮಾಲೆಯನ್ನು ನೋಡುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿಯಿಂದ ಒಂದು ಪಂಚಾಂಗ ಶ್ರವಣದ ಮುಖಾಂತರ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರವಣ ಮಾಸ, ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಒಂದು ವಿಶೇಷ ನೋಟ. ಜೊತೆಗೆ ಹಬ್ಬಗಳಲ್ಲಿ ನಾಗರ ಪಂಚಮಿ. ನೋಡಿ, ಏನಂದರೆ ನೀವು ಸಾಕಷ್ಟು ದೇವರುಗಳಲ್ಲಿ ನಾಗರಾಜನ, ನಾಗದೇವತೆಗಳನ್ನು ನೀವು ನೋಡ್ಬೋದು. ಪರಮೇಶ್ವರನಲ್ಲಿ ನೋಡ್ಬೋದು, ಜೊತೆಗೆ ವೆಂಕಟರಮಣನಲ್ಲಿ ನೋಡ್ಬೋದು, ಅಥವಾ ನಾಗಶಯನದಲ್ಲಿ ನೋಡ್ಬೋದು, ಅಥವಾ ನೀವು ಯಾವ ಒಂದು ಹೆಣ್ಣು ದೇವರು ನೋಡ್ಬೋದು, ಸುಬ್ರಹ್ಮಣ್ಯನಲ್ಲಿ ನೋಡ್ಬೋದು, ವಿನಾಯಕನ, ಎಲ್ಲ ಒಂದು ದೇವರುಗಳಲ್ಲಿ ನಾವು ಆ ನಾಗನ ಸ್ವರೂಪವನ್ನು ನೋಡ್ತಾ ಇರ್ತೀವಿ. ಇದನ್ನ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಾಗನಿಗೂ ಮತ್ತು ಮಾನವರಿಗೂ ಸಾಕಷ್ಟು ಆದಂತಹ ಅವಿನಾಭಾವವಾದಂಥ ನಂಟಿದೆ. ಆ ಕಾರಣದಿಂದ ಈ ಒಂದು ನಾಗರ ಪಂಚಮಿಯಂದು ಆ ನಾಗರಾಜನ ಒಂದು ಸ್ಮರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವರಲಕ್ಷ್ಮಿ ಹಬ್ಬ ಎಲ್ಲರಿಗೂ ಬೇಕಾಗುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಾವು ಆಯುಷು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಆ ಮಹಾತಾಯಿಯ ಮುಖಾಂತರ ತೆಗೆದುಕೊಳ್ಳುವಂಥದ್ದು. ಆ ಕಾರಣದಿಂದ ಸದಾ ನಾವು ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಪ್ರತೀತಿಯಾಗಿದೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮಾಡುವಂಥ ಪ್ರತೀತಿ ಇದ್ದವರೆಲ್ಲರೂ ಖಂಡಿತ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ನಂತರ ಶನಿ ಪ್ರದೋಷ ಬರುತ್ತೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ಸಹ ಬರುತ್ತೆ. ಗುರುಗಳ ಅನುಗ್ರಹ ಅತಿ ಮುಖ್ಯ. ಗುರುಮುಖೇನ ದೈವ ದರ್ಶನಂ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಒಂದು ಅನುಗ್ರಹದಿಂದ ದೈವರನ್ನು ಸಹ ನಾವು ಕಾಣುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಅನುಭವಿಸ್ಬೋದು ಅಂತ ಒಂದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥದ್ದು. ಈ ರೀತಿ ಹಬ್ಬಗಳು ಸಹ ನಮ್ಮಲ್ಲಿ ಇದೆ. ಇನ್ನು ರಾಶಿ ಗೋಚಾರ ಫಲ ಅಂದಿದ ತಕ್ಷಣ ನಾವು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವ ಯಾವ ರಾಶಿಯವರು ಯಾವ ಯಾವ ರೀತಿಯಾದಂತಹ ಸುಖ, ದುಃಖ, ಕಷ್ಟ, ನಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ತುಲಾ ರಾಶಿಯಲ್ಲಿ ಜನನವಾಗಿರೋರಿಗೆ ಯಾವ ರೀತಿಯಾದಂತಹ ಶುಭ ಅಶುಭ ಫಲಗಳನ್ನು ಈ ಮಾಸ ಅನುಭವಿಸೋದು ಅನ್ನೋದನ್ನು ನೋಡೋಣ.
ಈ ಒಂದು ವಿಶೇಷವಾದಂಥ ಮಾಸದಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಒಂದು ವಿಶೇಷ ಅಂದರೆ ಯಾಕೆಂದರೆ ಈಗ 3-4 ತಿಂಗಳಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ತುಂಬ ಸಮಸ್ಯೆನ ಅನುಭವಿಸಿರ್ತೀರಾ. ಈ ಮಾಸ ಸ್ವಲ್ಪ ಸಾಧಾರಣವಾದಂತಹ ಶುಭಫಲಗಳನ್ನು ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಮಾಡ್ತಾರೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಜಾಸ್ತಿ ಆಗುವಂಥದ್ದು. ವಕ್ರಿಯಾದಂತಹ ಶನಿಯು ಪಂಚಮದಲ್ಲಿ ಸ್ಥಿತನಾಗಿದ್ದಾನೆ. ಪಂಚಮಂ ಪೂರ್ವಪುಣ್ಯ ಸ್ಥಾನಂ ಪಂಚಮಂ ಪುತ್ರಸ್ಥಾನಂ ಅಂತ ಹೇಳ್ತೀವಿ. ಆ ಸ್ಥಾನದಲ್ಲಿ, ಈ ಸಂತಾನ ಸ್ಥಾನದಲ್ಲಿ ಯಾವಾಗ ಆ ವಕ್ರಿ ಶನಿಯ ಸ್ಥಿತನಾಗಿದ್ದಾಗ ಸ್ವಲ್ಪ ಸಮಸ್ಯೆಗಳು ಅನುಭವಿಸುವಂಥದ್ದು ಮಕ್ಕಳಿಂದ ಅಂತ ತೋರಿಸುತ್ತೆ. ಆದರೆ ರಾಶ್ಯಾಧಿಪತಿಯಾದಂಥ ಶುಕ್ರ ಒಂದು ಒಳ್ಳೆಯ ಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ನೋಡಿ, ಲಾಭ ಕ್ಷೇತ್ರ ಅಂತ ಹೇಳ್ತೀವಿ. ಆದರೆ ಅದೇ ಕ್ಷೇತ್ರವು ಈ ಒಂದು ರಾಶಿಗೆ ಬಾಧಕ ಕ್ಷೇತ್ರವೂ ಸಹ ಆಗುತ್ತೆ. ಆ ಕಾರಣದಿಂದ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಪ್ರಮುಖವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಸಣ್ಣ ಪುಟ್ಟ ಗ್ಯಾಸ್ಟ್ರೈಟಿಸ್ ಆಗುವುದು ಅಥವಾ ಸರಿಯಾಗಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುವಂಥದ್ದು, ಈ ರೀತಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆ ಕಾರಣದಿಂದ ಊಟದ ಬಗ್ಗೆ ಯೋಚನೆ ಮಾಡಬೇಕು. ಅತಿ ಹೆಚ್ಚು ಊಟ ಮಾಡುವಂಥದ್ದು ಅಥವಾ ಊಟನೇ ಮಾಡದೇ ಇರುವಂಥದ್ದು, ಈ ರೀತಿ ಮಾಡೋಕೆ ಹೋಗಬೇಡಿ, ಪ್ರಮುಖವಾಗಿ ತುಲಾರಾಶಿಯವರು. ಇನ್ನು ಕೌಟುಂಬಿಕ ವಿಚಾರದಲ್ಲಿ ಉತ್ತರೋತ್ತರ ಅಭಿವೃದ್ಧಿ, ಏನೋ ಒಂದು ರೀತಿಯಾದಂಥ ಕುಟುಂಬದವ್ರ ಜೊತೆಗೆ ಲವಲವಿಕೆಯಿಂದ ಕೂಡಿರುವಂಥದ್ದು, ಸಮಾಧಾನವಾಗಿ ಜೀವನವನ್ನು ಸಾಗಿಸುವಂಥದ್ದು, ಒಂದು ಅಭಿವೃದ್ಧಿಯ ಜೀವನವನ್ನು ಕಾಣುವಂಥ ಸಾಧ್ಯತೆಗಳು ಸಹ ಉಂಟು. ಈ ರೀತಿ ಇದ್ದಾಗ ತುಲಾರಾಶಿಯವರು ಸರಿಸುಮಾರು 65% ಶುಭಫಲಗಳನ್ನು ಕಾಣ್ತೀರಾ. ನೀವು ಪ್ರಮುಖವಾಗಿ ಮಾಡಬೇಕಾದಂಥದ್ದು ಹನುಮಂತನ ಸ್ಮರಣೆ, ದುರ್ಗೆಯ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಈ ಮಾಸ ಅದ್ಭುತವಾದಂತಹ ಮಾಸವಾಗಲಿ. ಎಲ್ಲರ ಆರೋಗ್ಯ, ಆಯುಷ್ಯು, ಸಂಪತ್ತು, ಸಂತೋಷ, ಆನಂದವನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.